ರಂಜಾನ್ ಹಬ್ಬದ ಹಿನ್ನೆಲೆ ಬೆಳಗಾವಿಯಲ್ಲಿ rowdy ಶೀಟರ್ಗಳ ಪರೇಡ್. ಸೋಷಿಯಲ್ ಮೀಡಿಯಾದಲ್ಲಿ ಕಮ್ಯುನಲ್ ಪೋಸ್ಟ್ ಹಾಕಿದವರಿಗೂ ಖಡಕ್ ಸೂಚನೆ ನೀಡಿದ ಕಮಿಷನರ್ ಸಾಹೇಬರು. ಹೌದು, ಬೆಳಗಾವಿ ನಗರದ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ಹಿನ್ನೆಲೆಯಲ್ಲಿ ಇಂದು ಬೆಳಗಾವಿಯಲ್ಲಿ ಪೊಲೀಸ್ ಇಲಾಖೆಯ ವತಿಯಿಂದ rowdy parade ನಡೆಸಿ ಕಮ್ಯುನಲ್ ರೌಡಿಗಳು, ನಾರ್ಕೋಟಿಕ್ಸ್ ರೌಡಿಗಳು, ಸೋಷಿಯಲ್ ಮೀಡಿಯಾದಲ್ಲಿ ಕಮ್ಯುನಲ್ ಪೋಸ್ಟ್ ಅನ್ನ ಹಾಕಿದವರಿಗೆ ಕಮಿಷನರ್ ವಾರ್ನಿಂಗ್ ಅನ್ನ ನೀಡಿದ್ದಾರೆ. ಬೆಳಗಾವಿಯಲ್ಲಿ ಅಶ್ವತ್ಥಾಮ ಮಂದಿರಕ್ಕೆ ಕಲ್ಲೆಸೆತ, ಬುರ್ಕಾ ಧರಿಸಿ ಡ್ಯಾನ್ಸ್ ಪ್ರಕರಣ ಹಿನ್ನೆಲೆ ಇಂದು ಬೆಳಗಾವಿಯ ಬೆಳಗಾವಿ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಬೆಳಗಾವಿ ನಗರದ ಹದಿಮೂರು ಪೊಲೀಸ್ ಠಾಣೆ ವ್ಯಾಪ್ತಿಯ ಎರಡ್ನೂರ ಇಪ್ಪತ್ತಕ್ಕೂ ಅಧಿಕ ಕ್ರಿಮಿನಲ್ ರೌಡಿಗಳ ಪರೇಡ್ ನಡೆಸಲಾಯಿತು. ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಕಮಿಷನರ್ ಯಡಾ ಮಾರ್ಟಿನ್ ಅವರ ನೇತೃತ್ವದಲ್ಲಿ ಈ ಪರೇಡ್ ನಡೆಯಿತು. ಕಮ್ಯುನಲ್ ರೌಡಿಗಳು, ನಾರ್ಕೋಟಿಕ್ಸ್ ರೌಡಿಗಳು, ಸೋಷಿಯಲ್ ಮೀಡಿಯಾದಲ್ಲಿ ಕಮ್ಯುನಲ್ ಪೋಸ್ಟ್ ಹಾಕಿದವರಿಗೆ ಕಮಿಷನರ್ ಸಾಹೇಬ್ರು ಖಡಕ್ಕಾಗಿಯೇ ವಾರ್ನಿಂಗ್ ನೀಡಿದರು. ರಂಜಾನ್ ಹಬ್ಬದ ವೇಳೆ ಶಾಂತಿ ಭಂಗ ಮಾಡದಂತೆ ಮತ್ತು ಕ್ರೈಮ್ ಹಿಸ್ಟ್ರಿ ಹೊಂದಿದವರು ಬಾಲ ಬಿಚ್ಚಿದ್ರೆ ಹುಷಾರ್ ಎಂದು ತಾಕೀತು ಮಾಡಿದರು. ವಿವಿಧ ಪ್ರಕರಣಗಳಲ್ಲಿ ಭಾಗಿಯಾದವರಿಗೆ ತಿಳಿ ಹೇಳಲಾಗಿದೆ. ಇದಕ್ಕೆ ಅವರು ಕೂಡ ಸಕಾರಾತ್ಮಕ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅಲ್ಲದೆ ಅವರು ಕೂಡ ಇನ್ನೊಮ್ಮೆ ಈ ರೀತಿಯ ತಪ್ಪುಗಳನ್ನ ಮಾಡುವುದಿಲ್ಲ ಎಂದು ಹೇಳಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಠಾಣೆಯ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಭಾಗಿಯಾಗಿದ್ದರು.
ಈಗ ಬೆಳಗಾಂ ಸಿಟಿದಲ್ಲಿ ಸಾಕಷ್ಟು ಸೋಷಿಯಲ್ ಮೀಡಿಯಾ ಕೇಸಸ್ ರಿಜಿಸ್ಟರ್ ಆಗಿದೆ. ಸೊ ಇಂಥ ಕೇಸ್ಗಳಲ್ಲಿ ಆರೋಪಿ ಯಾರು ಇದ್ದಾರೆ, ನಾನು ಇವತ್ತು ನಾನು ಕರೆದಿದ್ದೀನಿ, ಅವರ ಜೊತೆಗೆ ನಾನು ಮಾತಾಡಿದ್ದೀನಿ, ಅವ್ರಿಗೆ ನಾನು ಸ್ವಲ್ಪ ಬುದ್ಧಿ ನಾನು ಹೇಳಿದ್ದೀನಿ. ಸೊ ಮತ್ತು ಅವರು ಕೂಡ ಆಯ್ತು ಸರ್, ನಾವು ಮುಂಚೆ ನಾವು ಕಲಿಸಿದ್ವಿ, ಮತ್ತು ಮುಂದೆ ಕೂಡ ಈ ಥರ ತಪ್ಪು ನಾವು ಇನ್ನೊಂದು ಸತಿ ಮಾಡಲ್ಲ. ಹಾಗಾಗಿ ನಾನು ಅವ್ರಿಗೆ ನಾನು ಸ್ವಲ್ಪ ಕೌನ್ಸಿಲಿಂಗ್ ನಾನು ಮಾಡಿದ್ದೀನಿ. ಯಾಕಂದರೆ ಎಸ್ಪೆಷಲಿ ಈಗ ಇದು ಗಾಂಜಾ ಕೇಸಸ್ ಬಗ್ಗೆ ಮತ್ತು ಇದು ಸೋಷಿಯಲ್ ಮೀಡಿಯಾ ಕೇಸಸ್ ಬಗ್ಗೆ ಈಗ ನಾವು ಸ್ವಲ್ಪ ಕಂಟ್ರೋಲ್ ಮಾಡಬೇಕು, ಸ್ವಲ್ಪ ನಿಲ್ಲಿಸ್ಬೇಕು ಅಂತ. ಸೊ ಅದಕ್ಕೆ ಅವ್ರ ಮುಖಾಂತರ ಕೂಡ ಬೇರೆ ಯಾರಿಗೆ ನಾವು ಮೆಸೇಜ್ ಕಳಿಸ್ಬೇಕು. ಅವರು ಕೂಡ ನಮಗೆ ಪ್ರಾಮಿಸ್ ಮಾಡಿದ್ರೆ, ಇಲ್ಲ ಸರ್, ನಾವು ಎಲ್ಲರಿಗೆ ನಾವು ಹೇಳ್ತೀವಿ ಇದು ತಪ್ಪಿದೆ, ನಾವು ಮುಂಚೆ ಏನು ಮಾಡಿದ್ವಿ ತಪ್ಪಿದೆ, ಮತ್ತು ಮುಂದೆ ಮಾಡಲ್ಲ. ಮತ್ತು ಬೇರೆ ಯಂಗ್ಸ್ಟರ್ಸ್ಗೆ ಕೂಡ ಅವರು ಹೇಳ್ತಾರೆ, ನೀವು ನಮ್ಮ ನೀವು ನಾವು ಹೇಗೆ ತಪ್ಪು ಮಾಡಿದ್ವಿ, ನೀವು ಆ ಥರ ರಿಪೀಟ್ ಮಾಡಬಾರ್ದು ಅಂತ. ಅವರು ಮತ್ತೆ ಇವತ್ತು ಹೇಳಲಿಕ್ಕೆ ಅವರು ಒಪ್ಪಿದ್ದಾರೆ. ಈಗ ಅವರು ಅವರ ಗಲ್ಲಿಗೆ, ಅವರ ಹಲ್ಲಿಗೆ ಅವರು ವಾಪಸ್ ಹೋದ್ಮೇಲೆ ಮತ್ತೆ ಅವರು ಕೂಡ ಇದು ಸಂದೇಶ ನಾನು ಏನೇನು ಕೊಟ್ಟಿದ್ದೀನಿ ಅವ್ರಿಗೆ ಮತ್ತೆ ಬೇರೆ ಅವ್ರಿಗೆ ಅವರು ಕೊಡ್ತಾರೆ.
ಎಷ್ಟು ಜನ ಬಂದಿದ್ದಾರೆ ಸರ್ ಮತ್ತೆ ಯಾವ ಟೈಪ್?
ಇದು ಎಲ್ಲ ಸ್ಟೇಷನ್ ಕಡೆಯಿಂದ ಅವರು ಬಂದಿದ್ರೆ ನಾನು ಎಲ್ಲರಿಗೆ ನಾನು ಕರೆಸಿದ್ದೀನಿ. ಬರೀ these common goondas, social media ಅಕ್ಯೂಸ್ಗಳು ಮತ್ತು N D P S cases ಅಕ್ಯೂಸ್ಗಳು, ಬರೀ ಅವ್ರಿಗೆ ನಾನು ಕರೆಸಿದ್ದೀನಿ.
ಸರ್, ಈಗ ಇದು ಆ, ಶಾಲಾ ಕಾಲೇಜು ಮಕ್ಕಳಿಗೆ ಸಲೀಸಾಗಿ ಗಾಂಜಾ ಸಿಗ್ತಾ ಇದೆ. ನಿಮಗೂ ಕೂಡ ಈಗ ದೂರ, ಆ ರೀತಿ ಏನಾದರೂ ಕಾರ್ಯಾಚರಣೆಯನ್ನು ಮಾಡ್ತೀರಾ?
ಇದು ಡ್ರೈವ್ಸ್ ಮಾಡಿದ್ದೀನಿ, ಎಸ್ಪೆಷಲಿ ಅಗೇನ್ಸ್ಟ್ ಗಾಂಜಾ. ಮತ್ತು ನಿನ್ನೆ ಕೂಡ ಒಂದು ಕೇಸ್ ಆಲ್ರೆಡಿ ಬುಕ್ ಮಾಡಿದ್ವಿ. ಅದರಲ್ಲಿ four four hundred twenty grams seize ಆಗಿದೆ. ಈಗ ನಾನು ನನ್ನ ಆಫೀಸರ್ಸ್ಗೆ ಟಾರ್ಗೆಟ್ ಕೊಟ್ಟಿದ್ದೀನಿ, ಪ್ರತಿ ದಿವಸ ಅಟ್ಲೀಸ್ಟ್ ಸ್ಟೇಷನ್ ವೈಸ್ ಎರಡು ಮೂರು ಕೇಸಸ್ ಬುಕ್ ಮಾಡಬೇಕು ಅಂತ ಅದು ಟಾರ್ಗೆಟ್ ನಾನು ಕೊಟ್ಟಿದ್ದೇನೆ.
ಸರ್, ನಾಳೆ ಕರ್ನಾಟಕ ಬಂದಿದೆ, ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆ ಮಾಡ್ತಿದ್ದಾರೆ. ಜೊತೆಗೆ ಏನು ಈ ರಂಜಾನ್ ಹಬ್ಬ ಹಿನ್ನೆಲೆಯಲ್ಲಿ ಸಾಕಷ್ಟು ಬ್ಯಾನರ್ಗಳು ಎಲ್ಲ ಕೂಡ ಇಂಗ್ಲೀಷ್ ಇದ್ದಾವೆ ಅನ್ನೋ ನಿಟ್ಟಿನಲ್ಲಿ ಈಗ.
ಅಲ್ಲಿ ಒಂದು ಸಭಾ ನಾನು ಕರೆದಿದ್ದೀನಿ. ಕನ್ನಡ ರಕ್ಷಣಾ ವೇದಿಕೆ ಲೀಡರ್ಸ್ ಎಲ್ಲ ಈಗ ನನಗೆ ವೇಟ್ ಮಾಡ್ತಾ ಇದ್ದೀನಿ. ಅವ್ರ ಜೊತೆಗೆ ಮತ್ತೆ ನಾನು ಡಿಸ್ಕಸ್ ಮಾಡ್ತೀನಿ. ಸೊ ನಾಳೆ ಈ ಶಾಂತಿ ರೀತಿ ಆಗಿ ಎಲ್ಲ ಪ್ರೊಟೆಸ್ಟ್ ನೀವು ಮುಗಿಸ್ಬೇಕು ಅಂತ ಅವ್ರಿಗೆ ನಾನು ಸಂದೇಶ ಕೊಡ್ತೀನಿ. ಮತ್ತು ಬಹುಶಃ ಅವರ ಹತ್ರ ಏನೇನು ಸಮಸ್ಯೆ ಇದೆ, ಏನೇನು ಚಿಹ್ನೆಗಳು ಇದಾವೆ, ನಾನು ಕೇಳ್ಕೊಂಡು.